Ashok ವೃತ್ತದ ಬಳಿ ಗೂಡ್ಸ್ ವಾಹನ ನಿಲುಗಡೆಯಿಂದ ಯಾವುದೇ ರೀತಿ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಆಗ್ರಹಿಸಿ ಗೂಡ್ಸ್ ಮಾಲೀಕರ ಸಂಘ ಶುಕ್ರವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕಳೆದ 50 ವರ್ಷಗಳಿಂದ ಕೋಟೆ ಬಳಿಯ ರಾಷ್ಟ್ರೀಯ ಹೆದ್ದಾರಿ 4 ಹಳೆಯ ಪಿಬಿ ರಸ್ತೆಗೆ ಹೊಂದಿಕೊಂಡಿರುವ ದನದ ಕೊಟ್ಟಿಗೆಯ ಬಳಿ ಟೆಂಪೋವನ್ನು ನಿಲ್ಲಿಸುತ್ತಿದ್ದೇವೆ. ಹಣಕಾಸು ಸಂಸ್ಥೆಗಳಿಂದ ವಾಹನಗಳನ್ನು ಖರೀದಿಸಿ ದೈನಂದಿನ ಜೀವನೋಪಾಯಗಳನ್ನು ಗಳಿಸಲು ಭಾರಿ ಬಡ್ಡಿ ದರವನ್ನು ಪಾವತಿಸಿ ಸಾರ್ವಜನಿಕರಿಗೆ ಅಥವಾ ಯಾವುದೇ ಸಂಸ್ಥೆ ಅಥವಾ ವ್ಯಕ್ತಿಗೆ ಯಾವುದೇ ತೊಂದರೆ ಅಥವಾ ಅಡಚಣೆಯನ್ನ ಉಂಟು ಮಾಡದೆ ವ್ಯಾಪಾರ ಮಾಡುತ್ತಿದ್ದೇವೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ. ಎಲ್ಲ ಹಳ್ಳಿಗಳ ಸುತ್ತಮುತ್ತಲಿನ ಜನರಿಗೆ ಟೆಂಪೋ ಸರಕುಗಳನ್ನು ಎಲ್ಲಿ ನಿಲ್ಲಿಸಲಾಗಿದೆ ಎಂದು ತಿಳಿದಿದೆ. ಅವರು ತಮ್ಮ ವೈಯಕ್ತಿಕ ಉದ್ದೇಶಗಳಿಗಾಗಿ ಅವುಗಳನ್ನು ಬಾಡಿಗೆಗೆ ಪಡೆಯಬಹುದು. ನಾವೆಲ್ಲರೂ ಈ ಟೆಂಪೋ ವ್ಯವಹಾರದಿಂದ ನಮಗೆ ಸಿಗುವ ಆದಾಯದ ಮೇಲೆಯೇ ಅವಲಂಬಿತರಾಗಿದ್ದೇವೆ ಮತ್ತು ಇಲ್ಲಿಯವರೆಗೆ ನಾವು ಸರ್ಕಾರದಿಂದ ಯಾವುದೇ ಉದ್ಯೋಗವನ್ನು ಹುಡುಕಿಲ್ಲ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಅಲ್ಲಿ ಹೆಚ್ಚಾಗಂತೆ ಅದನ್ನ ತೆಗೆದ ನಮಗ ದನಗೋಳ್ ಪ್ಯಾಟಿ ಎದುರಿಗೆ ಈ ಗಾಡಿ ನಿಲ್ಸೋ ಸಲುವಾಗಿ ಮೊದಲು ಪೊಲೀಸ್ ಅಧಿಕಾರಿ PSI CPI ಬಂದ್ ಕಾರ್ ನಮಗ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಅಲ್ಲೇ ಅದನ್ನೆಲ್ಲ ಇದನ್ನ ಮಾಡ್ಕೊಂತ ಬಂದು ಹಿಂದಿನ ಮಠ ಒಂದ್ 40-45 ವರ್ಷ ಮಠ ನಾವು ಅಲ್ಲೇ ಇದೇವಿ. ಅಲ್ಲಿದ ಬಂದ್ ಕಾರ್ ಈಗ ನಮಗ ಒಂದ್ ಈಟ ಕಂಟೋನ್ಮೆಂಟ್ ದಿಂದ
ಕಂಟೋನ್ಮೆಂಟ್ ಅಥಾರಿಟಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ
ಪೊಲೀಸರ ನಾವು ತಪ್ಪನ್ನಂಗಿಲ್ರಿ, ಯಾಕಂದ್ರೆ ಅವ್ರು ಹೇಳ್ಕೊಂಡವ್ರು ಬಂದಾರು. ಆದ್ರೂ ಅವರು ನಮ್ಗೆ ಇನ್ನ ತನಕ ಬಹಳ ಸಹಕಾರ ಮಾಡಿದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರ ನಮ್ಗೆ ಇಷ್ಟು ಮಾಡಿದಾರಲ್ಲ, ಅವ್ರನ್ನ ಮರ್ಯಾಕ ಆಗಂಗಿಲ್ಲ. ಆದ್ರೂ ಇದನ್ನ ಎಲ್ಲಾ ತನ್ನ ಗಮನಕ್ಕೆ ತಗೊಂಡ್ಕಾರ ಈ ವಿಷಯ ಬದ್ದಲ್ಲ, ಯಾಕಂದ್ರೆ ನಾವೆಲ್ಲ ಬದುಕೋದನ ಅದ್ರ ಮ್ಯಾಗ್ರಿ. ನಮ್ ಹೆಂಡ್ರ ಮಕ್ಕಳ ಅನ್ರಿ, ನಮ್ಗೆ ಅದ ಒಂದ್ ಮೇನ್ ಉದ್ಯೋಗ ಆಗೈತಿ. ಅದಕ್ಕೆ ದಯವಿಟ್ಟ ಈ ನಮ್ಮ ಸರ್ಕಾರದವರು ಪ್ರತಿಯೊಂದು ಇದಕ್ಕೆ ವಿಚಾರ ಮಾಡಿಕಾರ ನಮಗ ಅಲ್ಲಿ ನಿಂದ್ರಾಕ ಜಾಗ ಮಾಡಿಕೊಡ್ಬೇಕು. ಇದಕ್ಕಿಂತ ಮೊದಲಲ್ಲಿ 200 ಗಾಡಿ ನಿಂದಿರ್ತಿದ್ವು, ಈಗ ಗಾಡಿಗಳು ಎಷ್ಟೋ ಕಡಿಮೆ ಆಗಿದಾವ. ಈಗ ಒಂದಿಟ್ಟು ಕಡಿಮೆ ಆಗಿದಾವ್ರಿ.
100 ಆಗೈತೆ.
ಅದರಿಂದ ಏನಾಗತೈತಿ, ಈಗ ಒಂದಿಟ್ಟು ಇದಾಗತೈತಿ. ಅದಕ್ಕೆ ಒಂದಿಟ್ಟು ನಮ್ಗ ಅವಕಾಶ ಮಾಡಿಕೊಟ್ರೆ ನಾವ್ ಯಾರಿಗೂ ತ್ರಾಸ ಮಾಡ್ಬೇಕನ್ನೋ ಉದ್ದೇಶ ಇಲ್ಲ, ಯಾರಿಗೂ ಅಡಚಣೆ ಮಾಡ್ಬೇಕನ್ನಂಗಿಲ್ಲ. ಆದ್ರೂ ನಮ್ಗೆ ಬದುಕಾಕ ನಮ್.
Vinod Kolkar, KMM Kannada news, Belagavi.